ಯಾದಗಿರಿಯಲ್ಲಿ RSS ಮತ್ತು DSS ನಡುವೆ ಪಥಸಂಚಲನದ ಫೈಟ್ ಜೋರಾಗಿದೆ. ದೊಣ್ಣೆ ಹಿಡಿದು RSS ಪಥಸಂಚಲನ ನಡೆಸದಂತೆ ಜಿಲ್ಲಾಡಳಿತಕ್ಕೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಯಾದಗಿರಿಯಲ್ಲಿ RSS ಹಾಗೂ DSS ನಡುವೆ ಪಥಸಂಚಲನ ಫೈಟ್ ಜೋರಾಗಿದೆ. ದೊಣ್ಣೆ ಹಿಡಿದು RSS ಪಥಸಂಚಲನ ನಡೆಸಲು ಅನುಮತಿ ನೀಡದಂತೆ ಜಿಲ್ಲಾಡಳಿತಕ್ಕೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಮನವಿ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಡಿಸಿ ಹರ್ಷಲ್ ಬೋಯರ್ಗೆ ಮನವಿ ಮಾಡಿದ್ದು, RSSನಂತೆ KRDSSಗೂ ಸಂವಿಧಾನ ಪೀಠಿಕೆ, ನೀಲಿ ಧ್ವಜ, ಲಾಠಿ ಹಿಡಿದು ಪಥಸಂಚಲನಕ್ಕೆ ಅನುಮತಿ ನೀಡುವಂತೆ ಡಿಮ್ಯಾಂಡ್ ಮಾಡಲಾಗಿದೆ. ನವೆಂಬರ್ 4ರಂದು ಕೆಂಭಾವಿಯಲ್ಲಿ ನಿಗದಿಯಾಗಿರುವ RSS ಪಥಸಂಚಲನಕ್ಕೆ ನವೆಂಬರ್ 4ರಂದು RSS ಪಥಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿ ಸಲ್ಲಿಸಲಾಗಿದ್ದು, RSS taluka ಕಾರ್ಯವಾಹಕ ಅಣ್ಣಯ್ಯ ಸುಂಗಿ ಅವರಿಂದ ಅರ್ಜಿ ಸಲ್ಲಿಕೆಯಾಗಿದ್ದು, RSS ಪಥಸಂಚಲನ ನಡೆಸಲು ಅನುಮತಿ ನೀಡದಂತೆ KRDSS ವಿರೋಧ ವ್ಯಕ್ತಪಡಿಸಿದೆ. ಜಿಲ್ಲಾಡಳಿತ RSSಗೆ ದಂಡ ಅರ್ಥಾತ್ ದೊಣ್ಣೆ ಹಿಡಿದು ಪಥಸಂಚಲನಕ್ಕೆ ನಡೆಸಲು ಅವಕಾಶ ಕೊಟ್ರೆ ಅದೇ ದಿನ KRDSSಗೂ ಪಥಸಂಚಲನಕ್ಕೂ ಅನುಮತಿ ಕೊಡಿ ಅಂತ, ಹಾಗೂ ನಾವು ಸಂವಿಧಾನ ರಕ್ಷಣೆಗಾಗಿ ಸಂವಿಧಾನ ಪೀಠಿಕೆ, ನೀಲಿ ಧ್ವಜ, ಲಾಠಿ ಹಿಡಿದು ಪಥಸಂಚಲನ ಮಾಡ್ತೇವೆ ಅಂತ KRDSS ಮನವಿ ಮಾಡಿದೆ. KRDSS ಜಿಲ್ಲಾ ಸಾಂಸ್ಕೃತಿಕ ಸಂಚಾಲಕ ಶಿವಶರಣ ಯಾಳಗಿ ಮನವಿ ಮಾಡಿದ್ದಾರೆ. ಈಗ ಯಾದಗಿರಿ ಜಿಲ್ಲಾಡಳಿತದ ತೀರ್ಮಾನದತ್ತ ಎಲ್ಲರ ಚಿತ್ತ ಅನ್ನುವಂತಾಗಿದೆ.
ಜೈ ಭೀಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಮಹಾನಾಯಕ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಾವು ಎಲ್ಲರೂ ಸಭೆ ಸೇರುವ ಉದ್ದೇಶ ಏನು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ಯಾದಗಿರಿ ಮತ್ತು ಸಾಮೂಹಿಕ ಸಂಘಟನೆಗಳು ಕೆಂಬಾಯಿಯವರ ವತಿಯಿಂದ ದಿನಾಂಕ 4-11-2025ರಂದು RSS ವಿರುದ್ಧ ಪಥಸಂಚಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೋಸ್ಕರ ನಾವೆಲ್ಲರೂ ಸಭೆ ಸೇರಿ ಒಂದು ತೀರ್ಮಾನ ಕೈಗೊಂಡಿದ್ದೇವೆ. ಈಗಾಗಲೇ ಇದರ ಮಾಹಿತಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಯಾದಗಿರಿ ಅವರಿಗೆ ಕೂಡ ತಿಳಿಸಿದ್ದೇವೆ, ಸಂಬಂಧಪಟ್ಟ ಇಲಾಖೆಯವರು ಕೂಡ ತಿಳಿಸಿದ್ದೇವೆ. ಯಾಕಂತೇಳಿದ್ರೆ 4-11-2025ರಂದು ಕೆಂಬಾಯಿ ಪಟ್ಟಣದಲ್ಲಿ ಶಾಂತ ರೀತಿಯಾಗಿರ್ತಕ್ಕಂಥ ಕೆಂಬಾಯಿ ಪಟ್ಟಣವನ್ನ ಕೋಮು ಭಾವನೆಯಿಂದ ಕೆರಳಿಸಬೇಕು, ಶಾಂತಿಯನ್ನು ಕದಡಬೇಕನ್ನೋ ಉದ್ದೇಶ ಇಟ್ಕೊಂಡು 100 ವರ್ಷ ಆಯ್ತು ನಮ್ಮ ಸಂಘಟನೆ ಅಂತೇಳಿ RSS ಅಂತಕ್ಕಂಥ ಒಂದು ಸಂಘಟನೆಯವರು, ನೋಂದಣಿ ಇರ್ತಕ್ಕಂಥ ಸಂಘದವರು ಪಥಸಂಚಲನ ಮಾಡ್ತಾ ಇದ್ದಾರೆ. ಕೋಲುಗಳು ಹಿಡ್ಕೊಂಡು, ಬಡಿಗೆಗಳು ಹಿಡ್ಕೊಂಡು ಸಿಟಿ ತುಂಬ ತಿರುಗಾಡಿ ಶಾಂತಿಯನ್ನು ಕದಡಬೇಕಂತ ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಕೆಂಬಾಯಿ ಪಟ್ಟಣದ ಎಲ್ಲಾ ಸಾಮೂಹಿಕ ಸಂಘಟನೆಗಳ ವತಿಯಿಂದ ನಾವೆಲ್ಲರೂ ಸೇರಿ ಅವರ ವಿರುದ್ಧ 4-11-2025ರಂದು ಕೂಡ ನಾವು ಕೂಡ ಭೀಮಾ ಪಥಸಂಚಲನ ಮಾಡ್ತಾ ಇದ್ದೀವಿ. ನಾವು ಸಂವಿಧಾನದ ಪೀಠಿಕೆ ಮತ್ತು ಭಾರತ ರಾಷ್ಟ್ರ ಧ್ವಜ ಏನಿದೆ, ಧ್ವಜವನ್ನು ಇಟ್ಕೊಂಡು, ಬಾಬಾ ಸಾಹೇಬ್ ಧ್ವಜ ಇಟ್ಕೊಂಡು ಪಥಸಂಚಲನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಇದು ಶರಣರ ನಾಡು, ಶಾಂತಿಯ ಬೀಡು. ಈ ಪಟ್ಟಣದಲ್ಲಿ ಯಾವುದೇ ಒಂದು ಶಾಂತಿ ಕದಡಲಕ್ಕೆ ಈ ಭೀಮ ಸೈನಿಕರು ಯಾವತ್ತೂ ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ಇವ್ರು ಹೇಳ್ತಾರೆ RSSನವರು 1925ರಲ್ಲಿ ನಮ್ಮ ಸಂಘ ನೋಂದಣಿ ಆಯ್ತು, ನಮ್ಮ ಸಂಘ ಸ್ಥಾಪನೆ ಆಯ್ತು ಅಂತ ಹೇಳ್ತಾರೆ. 100 ವರ್ಷ ಆಯ್ತು, ನಾವು ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೆ ಕೂಡ ಸಂಘಕ್ಕೆ ಒಂದು ನೋಂದಣಿ ಇಲ್ಲ. 100 ವರ್ಷದಲ್ಲಿ 4 ವರ್ಷಗಳ ಕಾಲ ಬ್ಯಾನ್ ಆಗಿರ್ತಕ್ಕಂಥ ಸಂಘಟನೆ, ಅವ್ರು ಯಾವ ಆಧಾರದಲ್ಲಿ 100 ವರ್ಷ ಆಯ್ತು ಅಂತ ಹೇಳ್ತಾರೆ? ಅವರು ಭಾರತದ ರಾಷ್ಟ್ರಧ್ವಜಕ್ಕೂ ಕೂಡ ಬೆಲೆ ಕೊಡೋದಿಲ್ಲ, ಸಂವಿಧಾನ ಕೂಡ ಒಪ್ಕೊಂಡಿಲ್ಲ. ಸಂವಿಧಾನಕ್ಕೆ ಒಪ್ಕೊಂಡಿದ್ರೆ ಸಂವಿಧಾನದಲ್ಲಿ ಬರ್ತಕ್ಕಂಥ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ರು ಅವರು. ಇಲ್ಲಿವರೆಗೂ ಕೂಡ ರಿಜಿಸ್ಟ್ರೇಷನ್ ಮಾಡಿಲ್ಲ. ಮತ್ತೆ ಸರ್ಕಾರದ ಅನುಮತಿ ಕೂಡ ಪಡೆಯಕ್ಕೆ ಅವ್ರು ಇಷ್ಟಪಡ್ತಾ ಇಲ್ಲ. ಅಂದ್ರೆ ಅವ್ರು ದೇಶಭಕ್ತರು ಅಂತ ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ. ಇದು ದೇಶಭಕ್ತಿನ ಅವ್ರದ್ದು? ಈಗಾಗಲೇ ಸುಮಾರು ಸಂಘಟನೆಗಳು ಕೇಳಿದೀವಿ ನಾವು, ಭಯೋತ್ಪಾದಕ ಸಂಘಟನೆಗಳು. ಆ ಸಂಘಟನೆ ಕೂಡ ಅದರ ತರ ಇವರು ಇತಿಹಾಸ ಕೂಡ ನಾವು ನೋಡ್ಬೇಕಾಗುತ್ತೆ. ನಾವು ಈಗಾಗಲೇ ನಾವು ರಾಷ್ಟ್ರದಲ್ಲಿ ಬೇರೆ ಬೇರೆ ಕಡೆ ನೋಡ್ತಾ ಇದೀವಿ. ಅಲ್ ಖೈದ್ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ, ಲಷ್ಕರ್ ತೋಬಿ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ, ISIS ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ, ಮತ್ತೆ RSS ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ. ಇವ್ರು ಹೆಂಗೆ ದೇಶಭಕ್ತ ಸಂಘ ಅಂತ ಹೇಳ್ಬೇಕು ನಾವು? ಅವೆಲ್ಲ ಕೂಡ ಭಯೋತ್ಪಾದಕ ಸಂಘಟನೆಗಳು. ಇವ್ರು ದೇಶಭಕ್ತ ಸಂಘಟನೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸಂವಿಧಾನ ಪ್ರಕಾರ ಅವ್ರು ಕೆಲಸ ಮಾಡಲ್ಲ, ಬೇಡ ಅಂತ ಹೇಳ್ತೀವಾ? ಇಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಂತ ಇಲ್ಲ, ಸರ್ಕಾರದ ಅಂಗವಾಗಿ ಕೂಡ ಭಾಗವಹಿಸ್ತಿಲ್ಲ. ಬರೇ ಓನ್ಲಿ ನಾವು ದೇಶಭಕ್ತರು ದೇಶಭಕ್ತರು ಅಂದ್ಕೊಂಡು ಲಾಠಿ ಹಿಡ್ಕೊಂಡು ಕೋಮುಭಾವನೆ ಕೆರಳಿಸುವಂಥದ್ದು, ಹಿಂದೂ ಮುಸ್ಲಿಂ ಗಲಾಟೆ ಅಂತಕ್ಕಂಥದ್ದು, ಭಾರತ ಸಂವಿಧಾನ ಕಾಪಾಡ್ತಾ ಇಲ್ಲ, ಅದು ಕೂಡ ವಿರುದ್ಧವಾಗಿ ಮಾತಾಡ್ತಾರೆ. ಸುಪ್ರೀಂ ಕೋರ್ಟಿನ ಅತಿ ಉನ್ನತ ಇರ್ತಕ್ಕಂಥ CJ ಮೇಲೆ ಸುವೇಶದ ಮುಖಾಂತರ ನಾವು ಸನಾತನವಾದಿಗಳು, ನಾವು ಯಾವುದಕ್ಕೂ ಕೇರ್ ಮಾಡಲ್ಲ ಅಂತ ಹೇಳ್ತಾರೆ. ಇಷ್ಟಾದ್ರೂ ಕೂಡ ಯಾರೇ ಒಬ್ಬ RSS ಮುಖಂಡರಾಗ್ಲಿ BJP ಮುಖಂಡರಾಗ್ಲಿ ಯಾರು ಖಂಡಿಸ್ಲಿಲ್ಲ. ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಲೀಗಲ್ ಆಗಿ ನೀವು ಸರ್ಕಾರ ಎಲ್ಲಾ ಸಂಘಟನೆಗಳು ಸರ್ಕಾರದ ಒಪಿನಿಯನ್ ತಗೋಬೇಕು, ಪರ್ಮಿಷನ್ ತಗೋಬೇಕಂತ ಹೇಳಿದಾಗ ಅವ್ರಿಗೆ ಬಾಯಿ ಬಂದಂಗೆ ಮಾತಾಡ್ತಾರೆ, ಸಂವಿಧಾನ ವಿರೋಧಿ ಹೇಳಿಕೆ ಕೊಡ್ತಾರೆ, ನೀವು ಮನೆಗೆ ನುಗ್ಗಿ ಹೊಡಿತೀವಿ ಅಂತ ಹೇಳ್ತಾರೆ. ಇದು ಇವರೇನು ಭಾರತ ದೇಶದಲ್ಲಿ ಇದ್ದಾರೋ ಅಥವಾ ಬೇರೆ ಏನು ತಾಲಿಬಾನ್ ಇದ್ದಾರೋ ಅಂತ ಗೊತ್ತಾಗ್ತಿಲ್ಲ. ಯಾಕೆ ಇವರೆಲ್ಲ ನಡತೆಗಳು ತಾಲಿಬಾನ್ ಚಟುವಟಿಕೆಗಳು ಕಾಣ್ತಾ ಇದೆ ನಮ್ಗೆ. ಹಾಗಾಗಿ ಎಲ್ಲಾ ಸಾಮೂಹಿಕ ಸಂಘಟನೆಗಳು, ಕೆಂಬಾಯಿಲಿರ್ತಕ್ಕಂಥ ಎಲ್ಲಾ ಸಾಮೂಹಿಕ ಸಂಘಟನೆಗಳು ಸೇರಿ RSS ವಿರುದ್ಧ 4/11/2025 ನಾವು ಕೂಡ ಪಥಸಂಚಲನ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಕೂಡ ಕೆಂಬಾಯಿಯಲ್ಲಿ ಶಾಂತಿಯನ್ನು ಕದಡಲು ಬಿಡೋದಿಲ್ಲ. ಅವ್ರ ವಿರುದ್ಧ ನಾವು ಮಾತಾಡಕ ರೆಡಿ ಆಗಿದ್ದೀವಿ. ಪ್ರತಿಭಟನೆ ಕೂಡ ಮಾಡ್ತೀವಿ ಮತ್ತು ಪಥಸಂಚಲನ ಕೂಡ ಮಾಡ್ತೀವಿ.
Bureau report, SSV news, Yadgir.